ಅದು ಎಲ್ಲಿ ಈ ಥರದ ಸಾಮಾನ್ಯ ಜನರು ಕಟ್ಟುವ ಮನೆಗಳಿಗೆ ಪ್ಲ್ಯಾನ್ ಅಪ್ರೂವಲ್ಗೆ ಹೋದಂಥ ಸಂದರ್ಭದಲ್ಲಿ ಲಂಚದ ಹಾವಳಿ ಬರ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ. ಆ ಥರ ಯಾವ್ದಾದ್ರು ಎಲ್ಲೇ ಇರಲಿ, ಆ ಥರ ಅಧಿಕಾರಿ ಕೇಳಿದಾನೆ ಅಂತಿದ್ದರೆ ದಯಮಾಡಿ ಮಾಹಿತಿಯನ್ನು ಹಿರಿಯ ಅಧಿಕಾರಿಗಳಿಗೂ ಲೋಕಾಯುಕ್ತಕ್ಕೂ ಕೊಡಿ ಅಂತ ಮನವಿ ಮಾಡ್ಕೋತೀನಿ. ಒಬ್ಬ ಬಡವ ಮನೆ ಕಟ್ಟೋಕ್ಕೆ ಪ್ಲ್ಯಾನ್ ಅಪ್ರೂವಲ್ ತೊಗೊಂಡು ಹೋದಾಗ ಅವನ ಹತ್ರ ದುಡ್ಡು ಇಸ್ಕೊಳ್ಳೋದು ಸರ್ವತ ಒಪ್ಪತಕ್ಕಂಥ ವಿಷಯ ಅಲ್ಲ. ಆ ರೀತಿಯಲ್ಲಿ ಆಗಿದೆ ಅಂತ ಕೇಳಿಬರ್ತಾ ಇದೆ. ಅಧಿಕಾರಿಗಳು ಸಿಗಾಕೊಂಡ್ರೆ ಆಮೇಲೆ ಅವ್ರ ಮನೆಯವರು, ಮನೆ ಮಕ್ಕಳ ಎದುರುಗಡೆ ಮರ್ಯಾದೆನೂ ಹೋಗುತ್ತೆ. ಇದನ್ನು ಅರಿತುಕೊಂಡು ಸಾಮಾನ್ಯ ಜನರು ಬಂದಾಗ ಪ್ಲ್ಯಾನ್ ಅಪ್ರೂವಲ್ನ ಅದಕ್ಕೂ ಕಾಸು ಇಸ್ಕೋತಾರೆ ಅಂದರೆ ಏನ್ರಿ ಹೇಳೋದು? ಈ ಥರದ್ದು ಮಾಡ್ತಾ ಇದ್ದಾರೆ. ನಾನು ಎಲ್ಲ ಅಧಿಕಾರಿಗಳಿಗೆ ಮನವಿ ಮಾಡ್ತೀನಿ, ಆ ಥರ ಬಂದ ಜನಗಳು ಬಂದಾಗ ಅವ್ರ ಕೆಲಸವನ್ನು ಮಾಡಿಕೊಡಿ. ನಿಮ್ಮ ಹೆಸರು ಇಟ್ಕೊಳ್ಳಿ, ನಿಮ್ಮ ಹೆಸರಲ್ಲೂ ಹೋಗಿದ್ದಪ್ಪ ಏನೇ ಮಾಡಿಕೊಟ್ರು ಅಂತಾರು ಆಗುತ್ತೆ. ಸರ್ಕಾರಿ ಸಂಬಳ ತಗೋತಾ ಇದ್ದೀವಿ, ಸರ್ಕಾರದ ಎಲ್ಲ ಅಲಯನ್ಸ್ ತಗೋತಾ ಇದ್ದೀವಿ, ಪ್ಲ್ಯಾನ್ ಅಪ್ರೂವಲ್ಗೂ ನಾವಿರೋದೇ ಅದಕ್ಕೆ ಮಾಡಿಕೊಡೋಕ್ಕೆ ಅನ್ನುವಂಥದ್ದನ್ನು ಕರ್ತವ್ಯ ನಿಷ್ಠೆ ಮೆರೀರಿ ಅನ್ನೋಂಥ ಮನವಿಯನ್ನು ಮಾಡ್ಕೋತೀನಿ.